ನಮಸ್ಕಾರಗಳು ಭಾರತಾಂಬೆ ಮತ್ತು ಕನ್ನಡಾಂಬೆ ಜನತೆಗೆ. ವಿದ್ಯಾನಗರ್ ಕಾಲನಿಯಲ್ಲಿ, ಲೀಡ್ಕರ್ ಕಾಲನಿಯಲ್ಲಿ ಬಂದಂಥ ಹಾವದ ಅಂತೇಳಿ ಕಾಲ್ ಮಾಡಿದರು. ನೋಡ್ರಿ ಯಾವ ಹಾವು ಅಂತೇಳಿ ಬರ್ರಿ ನೋಡ್ಬೇಕು. ಆಭರಣ ಹಾವು, ಯಾವುದೇ ರೀತಿ ವಿಷ ಇರಲ್ಲ.
ಅದು ಬರ್ಲದ್ರ ತೆಗ್ದಾಕ್ರ ಕಲ್ಲು ತೆಗ್ದಾಕ.
ನೋಡ್ಬೇಕು, ಆಭರಣ ಹಾವು ಇದು ಮಾತ್ರ.
ಅದು ಎಲ್ಲಿಂದ ಬಂದದ ಏನೋ ಬಿಸಿಲ ಬಿಸಿಲ.
ಇದಕ್ಕೆ ಕನ್ನಡದಲ್ಲಿ ಆಭರಣ ಹಾವು ಅಂತೇಳಿ ಕರೀತಾರೆ, ಇಂಗ್ಲೀಷ್ ಒಳಗೆ ಕಾಮನ್ ಟ್ರಿಂಕೆಟ್ ಅಂತೇಳಿ, ಹಿಂದಿ ಒಳಗೆ ಆಭರಣ ಆಭೂಷ ಸಾಂಪ್ ಅಂತೇಳಿ, ಅಲಂಕೃತ ಹಾವು ಅಂತೇಳಿ ಕರೀತಾರೆ. ಇದ್ರಾಗ ಯಾವುದೇ ರೀತಿ ವಿಷ ಇರಲ್ಲ. ಮನುಷ್ಯ ಕಚ್ಚಿದ್ರು ಯಾವುದೇ ರೀತಿ ಹಾನಿ ಆಗಲ್ಲ. ಒಂದು ವೇಳೆ ಯಾವುದೇ ಕಚ್ಚಲಿ, ವಿಷದ ಕಚ್ಚಲಿ, ವಿಷ ಇಲ್ಲದೆ ಕಚ್ಚಲಿ, ಸೀದಾ ಏನು ಮಾಡಬೇಕು, ನೇರವಾಗಿ ಗೌರ್ಮೆಂಟ್ ಹಾಸ್ಪಿಟಲ್ಲೇ ಹೋಗ್ಬೇಕು. ನೀವು ಅಲ್ಲಿ ಇಲ್ಲಿ ಔಷಧಿ ಕೊಡ್ತಾರೆ ಅಂತೇಳಿ ಹೋಗಿ ನಿಮ್ಮ ಜೀವಕ್ಕೆ ನೀವು ಹಾನಿ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ದಯವಿಟ್ಟು ಏನದ ಯಾವುದೇ ಕಡೀಲಿ, ಒಂದು ವೇಳೆ ನಿಮಗೆ ಅದ್ರ ಬಗ್ಗೆ ಗೊತ್ತಿಲ್ಲ ಅಂತಂದ್ರೆ ಪ್ರಥಮ ಚಿಕಿತ್ಸೆ ಏನು ಮಾಡ್ಬೇಕಂದ್ರೆ ನಮಗೆ ಕಾಲ್ ಮಾಡಿರಿ, ನಾವು ಡೀಟೇಲ್ಸ್ ಏನದ ಹೇಳ್ತೀವಿ. ಒಂದು ಡಬ್ಬಿ ಕೊಡ್ರಿ.
ಏ ಸಣ್ಣ ಡಬ್ಬಿ ಕೊಡು.
ರಾಜಣ್ಣ, ಅದಕ್ಕೆ ಹಿಂಗೆ ಹಿಡ್ಕೊ, ಹಿಂಗೆ.
ಫೋಟೋದಾಗ ಸಣ್ಣಂಗೆ ಹಾಕು, ಸಣ್ಣಂಗೆ ಹಾಕು.
ಮರ್ಯಾದ ಅದು ಅದ್ರ ತಾಯಿ ಇಲ್ಲೇ ಅಲ್ರಿ.
ಚಲೋ. ತಾನೇ ಹಿಡಿದಂತಹ ಲೀಡ್ಕರ್ ಕಾಲನಿ ಹಿಡಿದಂತಹ ಈ ಆಭರಣವನ್ನು ಸುರಕ್ಷಿತವಾದಂತಹ ಅರಣ್ಯದಲ್ಲಿ ಬಿಡ್ತಾ ಇದ್ದೀನಿ. ನೋಡಬೇಕು, ಸುರಕ್ಷಿತವಾಗಿ ಬಿಡ್ತೀನಿ. ಹ್ಞೂ.
ಈ ಹಾವಂತೂ ಸುರಕ್ಷಿತವಾಗಿ ಬಿಟ್ಟೆವು. ಮತ್ತು ಇನ್ನೊಂದು ಮಾತನ್ನು, ನಮ್ಮ ನಿಮ್ಮ ಕರ್ತವ್ಯವಾದಂಥ ಉಸಿರಿಗಾಗಿ ಪರಿಸರವನ್ನು ಸಂರಕ್ಷಿಸೋಣ ಮತ್ತು ರೈತನ ಮಿತ್ರರಾದಂಥ ಹಾವುಗಳನ್ನು ರಕ್ಷಿಸೋಣ. ದಯವಿಟ್ಟು ಯಾರು ಹಾವುಗಳನ್ನು ಹೊಡಿಬೇಡ್ರಿ. ನಮ್ಗೆ ಕಾಲ್ ಮಾಡಿರಿ. ಕಾಲ್ ಮಾಡಿದ ತಕ್ಷಣ ನಾವು ಬರ್ತೀವಿ. ಬಂದ ಕೇಸನ್ ಹಿಡ್ಕೊಂಡು ಸುರಕ್ಷಿತವಾದಂತಹ ಅರಣ್ಯದಲ್ಲಿ ಬಿಡ್ತೀವಿ. ದಯವಿಟ್ಟು ಯಾರು ಹಾವುಗಳನ್ನು ಹೊಡಿಬೇಡ್ರಿ. ನಮ್ಮ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಮತ್ತು ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಧನ್ಯವಾದ.